ಧರ್ಮಸ್ಥಳದ ಸುತ್ತ ಶವಗಳನ್ನ ಹೂತಿಟ್ಟ ಆರೋಪ ಈಗ SIT ತನಿಖೆಗಾಗಿ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡುತ್ತೆ. ಬೆಳ್ತಂಗಡಿಯಲ್ಲಿ SIT ತನಿಖಾ ಕಚೇರಿ ಸಿದ್ಧ ಆಗಿದೆ. ಬೆಳ್ತಂಗಡಿ ಪೊಲೀಸ್ ವಸತಿ ಗೃಹದ ಪಕ್ಕದಲ್ಲೇ ಕಚೇರಿ ರೆಡಿಯಾಗಿದೆ. SIT ತನಿಖಾ ಠಾಣೆಯಾಗಿ ವಸತಿ ಗೃಹವನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಇನ್ನು ಉದ್ಘಾಟನೆ ಆಗದ ವಸತಿ ಗೃಹ ಇದು, ಪೊಲೀಸ್ ವಸತಿ ಗೃಹ. ಹೊಸದಾಗಿ ನಿರ್ಮಾಣವಾದ ಪೊಲೀಸ್ ವಸತಿ ಗೃಹ ಪಕ್ಕದಲ್ಲೇ ಕಚೇರಿ ರೆಡಿಯಾಗಿದೆ. ಎಸ್ಪಿ, ಡಿವೈಎಸ್ಪಿ, ಪಿಎಸ್ಐ, ಇನ್ಸ್ಪೆಕ್ಟರ್ ಸಿಬ್ಬಂದಿಗೆ ಕಚೇರಿ ರೆಡಿಯಾಗಿದೆ. SIT ಎಂಟ್ರಿ ಬಳಿಕ ಕಚೇರಿ ಕಾರ್ಯಾರಂಭ ಆಗುತ್ತೆ. ಕಚೇರಿಗೆ ಕಂಟ್ರೋಲ್ ರೂಮ್ ಸೇರಿದಂತೆ ಎಲ್ಲ ಅಗತ್ಯ ವ್ಯವಸ್ಥೆಗಳನ್ನ ಮಾಡಲಾಗಿದೆ.
ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ SITಗೆ ವರ್ಗಾವಣೆಯಾಗಿದೆ. SIT ಯಾವಾಗ ತನಿಖೆ ಆರಂಭ ಮಾಡುತ್ತೆ ಮತ್ತು SIT ಅಧಿಕಾರಿಗಳು ಯಾವಾಗ ಫೈಲನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಬಹುತೇಕ ಇವತ್ತು ನಿರ್ಧಾರ ಆಗುತ್ತೆ. ಇವತ್ತು ಅವರು ಬೆಳ್ತಂಗಡಿಗೆ ಬರ್ತಾರೆ ಅನ್ನುವಂಥ ಮಾಹಿತಿಗಳು ಇರುವಂಥದ್ದು. ಅದರ ಜೊತೆಗೆ ಗೊಂದಲ ಇರುವಂಥದ್ದು SIT ಎಲ್ಲಿಂದ ತನ್ನ ಕಾರ್ಯಾಚರಣೆಯನ್ನು ಮಾಡುತ್ತೆ ಅನ್ನುವಂಥದ್ದು. ಅಂದರೆ ಅವರ ಕಚೇರಿಗಳೆಲ್ಲಿರುತ್ತೆ, ಅವರ ಸಿಬ್ಬಂದಿಗಳನ್ನು ಎಲ್ಲಿ ನಿಯೋಜನೆ ಮಾಡ್ತಾರೆ, ಅಷ್ಟು ಕಾರ್ಯಾಚರಣೆಗಳು ಯಾವ ಜಾಗದಿಂದ ನಡೆಯುತ್ತೆ ಅನ್ನುವಂಥದ್ದು. ಈಗ ಅದಕ್ಕೆ ಒಂದು ಉತ್ತರ ಸಿಕ್ಕಿದೆ. ನಾನೀಗ ಇರತಕ್ಕಂಥದ್ದು ಬೆಳ್ತಂಗಡಿ ಪೊಲೀಸ್ ಠಾಣೆಯ ಪಕ್ಕದಲ್ಲಿರುವಂತಹ ಒಂದು ಪೊಲೀಸ್ ವಸತಿ ಗೃಹದಲ್ಲಿ. ಇದು ನೂತನವಾಗಿ ನಿರ್ಮಾಣ ಆಗಿರುವಂತಹ 4 ಬ್ಲಾಕ್ಗಳನ್ನು ಒಳಗೊಂಡಿರುವಂತಹ ಒಂದು ಪೊಲೀಸ್ ವಸತಿ ಗೃಹ. ಈ ಒಂದು ವಸತಿ ಗೃಹವನ್ನ ಕಳೆದ ಬಾರಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಂಗಳೂರಿನಿಂದಲೇ ಬೇರೆ ಬೇರೆ ವಸತಿ ಗೃಹಗಳನ್ನು ಉದ್ಘಾಟನೆ ಮಾಡುವಾಗ ಇದನ್ನು ಕೂಡ ಲೋಕಾರ್ಪಣೆ ಮಾಡಿದ್ರು. ಆದರೆ ಈ ಒಂದು ವಸತಿ ಗೃಹ ಏನಿದೆ, ಈ ವಸತಿ ಗೃಹ ಅಧಿಕೃತವಾಗಿ ಇಲ್ಲಿ ಯಾವುದೇ ರೀತಿಯಾದ ಉದ್ಘಾಟನೆಗಳನ್ನು ಕಂಡಿಲ್ಲ. ಕೇವಲ ಅಲ್ಲಿಂದ ಉದ್ಘಾಟನೆ ಮಾಡಿದ್ರಷ್ಟೇ, ಇಲ್ಲಿ ಅದು ಉದ್ಘಾಟನೆ ಆಗಿಲ್ಲ. ಹಾಗಾಗಿ ಈ ಒಂದು ವಸತಿ ಗೃಹದಲ್ಲಿ ಯಾವುದೇ ಸಿಬ್ಬಂದಿಗೆ ಹೇಳಿ, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ಯಾರಿಗೂ ಕೂಡ ಸದ್ಯಕ್ಕೆ ಅಲಾಟ್ಮೆಂಟ್ ಕೂಡ ಆಗಿರೋದಿಲ್ಲ. ಆ ಕಾರಣದಿಂದಾಗಿ ಈಗ SITಯ ತನ್ನ ಕಾರ್ಯಾಚರಣೆಯ ಭಾಗವಾಗಿ ಈ ಒಂದು ವಸತಿ ಗೃಹವನ್ನೇ ತನ್ನ ಕಾರ್ಯಾಚರಣೆಗಾಗಿ ಮತ್ತು ತನ್ನ ಮುಂದಿನ ಅಷ್ಟು ಚಟುವಟಿಕೆಗಳಿಗೆ ಬಳಸ್ಕೊಳ್ಳೋದಕ್ಕೆ ನಿರ್ಧಾರವನ್ನು ಮಾಡಿರುವಂಥದ್ದು. ಈಗಾಗಲೇ ಇಲ್ಲಿ ಯಾರು ಕೂಡ ಬಂದಿಲ್ಲ. ಯಾಕಂದ್ರೆ SIT ಅಧಿಕಾರಿಗಳು ಬಂದು ಕೇಸ್ ಫೈಲನ್ನು ವಶಕ್ಕೆ ಪಡೆದ ನಂತರ ಇಲ್ಲಿ ಈಗ 2ರಿಂದ 3 ಕೊಠಡಿಗಳನ್ನು ಅವರಿಗಾಗಿ ಮೀಸಲಿಡಲಾಗಿದೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಹಾಗಾಗಿ ಮುಂದೆ ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿ Dharmasthala ಇರುವಂಥದ್ದು. ಹಾಗಾಗಿ ಇಲ್ಲಿಂದ ನಿತ್ಯ ಅಲ್ಲಿಗೆ ಹೋಗಿ ಅಲ್ಲಿಂದ ಅವರನ್ನ ಇಲ್ಲಿಗೂ ವಿಚಾರಣೆಗೆ ಕರ್ಕೊಂಡು ಬರುವಂಥದ್ದು ಅಥವಾ ಯಾವುದಾದ್ರೂ ವಿಚಾರಣೆಗೆ ನೋಟಿಸ್ ಕೊಡುವಂಥದ್ದಿದ್ರೆ ಅದು ಪ್ರಕ್ರಿಯೆಗಳು ಇಲ್ಲಿಯೇ ನಡೀಬಹುದು. ಅದರ ಜೊತೆಗೆ ಅಧಿಕಾರಿಗಳು ಬಂದರೂ ಕೂಡ ಅದನ್ನು ಮಾನಿಟರ್ ಮಾಡಲಿಕ್ಕೆ ಇಲ್ಲೇ ಮಾಡಬಹುದು. ಇಲ್ಲಿ ಮಾಡಿದ್ರೆ ಅವರಿಗೆ ನ್ಯಾಯಾಲಯದ ಸಂಕೀರ್ಣ ಕೂಡ, ಬೆಳ್ತಂಗಡಿ ನ್ಯಾಯಾಲಯ ಸಂಕೀರ್ಣ ಕೂಡ ಬಹಳ ಹತ್ತಿರದಲ್ಲಿದೆ. ಅದರ ಜೊತೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಕಚೇರಿ, ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿ ಕೂಡ ಬಹಳ ಹತ್ತಿರದಲ್ಲಿದೆ. ಏನಾದರೂ ಮಾಹಿತಿಗಳು ಬೇಕಾದರೂ ಕೂಡ ಬಹಳ ವೇಗವಾಗಿ ಸಿಗುವಂತಹ ಎಲ್ಲ ಇದು ಇರುವಂಥದ್ದು. ಅದರ ಜೊತೆಗೆ ಬೆಳ್ತಂಗಡಿ ನಗರ ಕೇಂದ್ರ ಅಂದರೆ ತಾಲೂಕು ಕೇಂದ್ರವೂ ಕೂಡ ಆಗಿರುವ ಕಾರಣದಿಂದಾಗಿ ಎಲ್ಲ ಬೇಕಾದಂಥ ವ್ಯವಸ್ಥೆಗಳು ಈ ಭಾಗದಲ್ಲಿ ಇರುವಂಥದ್ದು. ಈ ಕಾರಣದಿಂದಾಗಿ ಈಗ SIT ಈ ಒಂದು ಇದನ್ನ ಜಾಗವನ್ನು ತಮ್ಮ ಅಧಿಕೃತವಾದಂಥ ಕಚೇರಿ ಮಾಡಿಕೊಳ್ಳುವಂಥದ್ದು ಇರುವಂಥದ್ದು. ಅದಕ್ಕೆ ಬೇಕಾದಂಥ ಬೇರೆ ರಿಸೋರ್ಸ್ ಸಂಪನ್ಮೂಲಗಳನ್ನು 20 ಅಧಿಕಾರಿ ಸಿಬ್ಬಂದಿಗಳನ್ನು ಹೊರತುಪಡಿಸಿ ಕಂಪ್ಯೂಟರ್ಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಅವರಿಗೆ ಬೇಕಾದಂಥ ಸೋರ್ಸಸ್ಗಳೇನಿದೆ ಅದನ್ನು ಕೂಡ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಯ ವ್ಯಾಪ್ತಿಯಿಂದಲೇ ಅದನ್ನು ಪಡೆದುಕೊಳ್ಬೇಕು ಅನ್ನುವಂಥದ್ದನ್ನು ಸರ್ಕಾರ ಹೇಳಿದೆ. ಹಾಗಾಗಿ ಅದೆಲ್ಲವನ್ನ ಕೂಡ ಇಲ್ಲಿ ಒಂದು ಸೆಟ್ ಮಾಡಿ ಮುಂದಿನ ವಾರದಿಂದ ಅವರ ಕೆಲಸಗಳು ಪ್ರಕ್ರಿಯೆಗಳು ಅವರು ಆರಂಭ ಮಾಡಲಿಕ್ಕೆ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.